ಬಳಗಾನೂರು ರಸ್ತೆ ಅಗಲೀಕರಣ ವಿರೋಧಿ ಸಮಿತಿಯಿಂದ ಬೃಹತ್ ಪ್ರತಿಭಟನೆ. ಬಳಗಾನೂರಿನ ರಸ್ತೆ ಅಗಲೀಕರಣ ವಿರೋಧಿ ಸಮಿತಿಯಿಂದ ಗುರುವಾರ ಬೆಳಿಗ್ಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. Patna Panchayat ವ್ಯಾಪ್ತಿಯ ಪೋತ್ನಾಳದಿಂದ ಮಸ್ಕಿಗೆ ಹೋಗುವ ರಸ್ತೆಯ ಪಕ್ಕ ಇರುವ ಮನೆ, ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡುವ ನಿರ್ಧಾರವನ್ನು ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೈಗೊಂಡಿರುವುದು ಅವೈಜ್ಞಾನಿಕ, ಜನ ವಿರೋಧಿ ನೀತಿ ಆಗಿದೆ ಅಂತ ಬೀದಿ ಬದಿ ವ್ಯಾಪಾರಸ್ಥರು, ನಾಗರಿಕರು ಪಕ್ಷಾತೀತವಾಗಿ ಸಂಘಟಿತರಾಗಿ ರಸ್ತೆ ಅಗಲೀಕರಣದ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಿಗ್ಗೆ ಹತ್ತು ಗಂಟೆಯ ಸುಮಾರಿಗೆ ಮೇಗಡೆಪೇಟೆಯ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಪ್ರತಿಭಟನೆಗೆ ಚಾಲನೆ ನೀಡಲಾಯಿತು. ಅಲ್ಲಿಂದ ಪ್ರತಿಭಟನಾ ಮೆರವಣಿಗೆ ಪಟ್ಟಣ ಪಂಚಾಯಿತಿಯ ನಿರ್ಧಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮುಖ್ಯ ರಸ್ತೆಯ ಮೂಲಕ ಸಾಗಿ ಪಟ್ಟಣ ಪಂಚಾಯಿತಿಯ ಆವರಣಕ್ಕೆ ತಲುಪಿತು. ಅಲ್ಲಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಪಟ್ಟಣ ಪಂಚಾಯಿತಿಯ ಮಾಜಿ ಸದಸ್ಯ ಮಹಾಬಳೇಶ್ ಹಡಪದ್, ಇದು ಜನ ವಿರೋಧಿ ನೀತಿ, ಬಡ ವ್ಯಾಪಾರಿಗಳನ್ನು, ನಿವಾಸಿಗಳನ್ನು ಒಕ್ಕಲೆಬ್ಬಿಸುವ ಪ್ರಯತ್ನವಿದು. ಇದನ್ನು ಕೈಬಿಟ್ಟು ಹಲವಾರು ಪ್ರಗತಿಪರ ಯೋಜನೆಗಳಿವೆ, ಅವುಗಳನ್ನು ಜಾರಿ ಮಾಡಿ ಜನರಿಗೆ ಒಳಿತನ್ನು ಮಾಡಿ ಅಂತ ಆಗ್ರಹಿಸಿದರು. ನಂತರ ಹಿರಿಯ ಹೋರಾಟಗಾರ ಮಾಜಿ Gram Panchayat ಅಧ್ಯಕ್ಷ ಬಿ ತಿಕ್ಕಯ್ಯ ಮಾತನಾಡಿ, ಬಳಗಾನೂರಿಗೆ ದಿನಕ್ಕೆ ನಾಲ್ಕಾರು ಬಸ್ಸುಗಳು ಮಾತ್ರ ಬಂದ್ ಹೋಗ್ತವೆ, ವ್ಯಾಪಾರ ವಹಿವಾಟು ಹೇಳಿಕೊಳ್ಳುವಂತಿಲ್ಲ. ಇದರ ಮಧ್ಯ ಅಗಲೀಕರಣ ನೆಪದಲ್ಲಿ ವ್ಯಾಪಾರಸ್ಥರಿಗೆ, ಬೀದಿ ಬದಿಯ ನಿವಾಸಿಗಳಿಗೆ ತೊಂದರೆ ನೀಡಿದರೆ ವ್ಯಾಪಾರ ಮಾಡುವುದಾದರೂ ಹೇಗೆ, ಜೀವನ ನಡೆಸುವುದಾದರೂ ಹೇಗೆ? ಅಂಗಡಿ ಮುಂಗಟ್ಟುಗಳೇ ಇಲ್ಲವಾದ್ಮೇಲೆ ಪಂಚಾಯತಿಗೆ ಕಂದಾಯ ಬರುವುದಾದರೂ ಹೇಗೆ? ಈ ಅವೈಜ್ಞಾನಿಕ ನೀತಿಯನ್ನು ಕೈಬಿಟ್ಟು ಬೈಪಾಸ್ ರಸ್ತೆ ಮಾಡಿ ಅಂತ ಸಲಹೆ ನೀಡಿದರು. ತದನಂತರ ಕೃಷಿ ಪತ್ತಿನ ಸಹಕಾರಿಯ ಅಧ್ಯಕ್ಷ ರಾಘವೇಂದ್ರ ಕುಲಕರ್ಣಿ ಮಾತನಾಡಿ, ಕಳೆದ ಬಾರಿ ಮಾಡಿದ ಅಗಲೀಕರಣದಿಂದ ನಷ್ಟವನ್ನು ನಾವಿನ್ನೂ ಭರಿಸಲಾಗಿಲ್ಲ. ಈಗ ಮತ್ತೆ ಅಗಲೀಕರಣವೆಂದರೆ ನಾವು ಬದುಕುವುದಾದರೂ ಹೇಗೆ? ನಮ್ಮ ಕುಟುಂಬವನ್ನು ಕೂಲಿ ನಂತರ ವಾರಸುದಾರರಿಲ್ಲದೆ ನಮ್ಮ ಮನೆಯೆಲ್ಲವನ್ನೂ ನೆಲಸಮ ಮಾಡಿ ಬೇಕಾದಷ್ಟು ಅಗಲೀಕರಣ ಮಾಡಿ ಅಂತ ನೊಂದು ನುಡಿದರು. ನಂತರ ಉಪನ್ಯಾಸಕ ಸುರೇಶ್ ಬಳಗಾನೂರ್ ಮಾತನಾಡಿ, ಜನರಿಗೆ ಬೇಕಿಲ್ಲದೆ ಕೆಲಸವನ್ನು ಒತ್ತಾಯಪೂರ್ವಕವಾಗಿ ಮಾಡುವುದು ಅಭಿವೃದ್ಧಿಯಲ್ಲ. ಜನಪರವಾದ ಕೆಲಸ ಮಾಡಿ ಜನರ ಖುಷಿಗೆ ಕಾರಣವಾಗುವುದೇ ನಿಜವಾದ ಅಭಿವೃದ್ಧಿ. ಅಷ್ಟಕ್ಕೂ ಬೇಕಿಲ್ಲದ ಅಗಲೀಕರಣ ಮಾಡಲೇಬೇಕೆಂಬ ಜಿದ್ದು ಏಕೆ? ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಸೇತುವೆ, ಕಾಲೇಜು, ಅಕ್ರಮ ಮರಳು ಗಣಿಗಾರಿಕೆಯ ರದ್ದತಿ, ವಸತಿ ಶಾಲೆಗಳು, ಕುಡಿಯುವ ನೀರಿನ ಕೆರೆಯ ನಿರ್ಮಾಣಗಳಂತಹ ಹತ್ತು ಹಲವು ಯೋಜನೆಗಳ ಅವಶ್ಯಕತೆ ಇದೆ. ಅಂತಹವುಗಳನ್ನು ಮಾಡುವುದನ್ನು ಬಿಟ್ಟು ಇದೊಂದಕ್ಕೆ ಜೋತು ಬಿದ್ದಿರುವುದೇಕೆ ಅಂತ ಪ್ರಶ್ನಿಸಿದರು.
ನಂತರ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷೆ ಲಕ್ಷ್ಮೀ ಗಂಡ ಮಲ್ಲಪ್ಪ ಹಿಂದೂಪುರ ಮಾತನಾಡಿ, ಇದು ಬಡ ಜನರಿಗೆ ಅರಗಿಸಿಕೊಳ್ಳಲಾಗದ ಕೆಲಸ, ಇದರ ಬದಲಿಗೆ ಬೈಪಾಸ್ ರಸ್ತೆ ಮಾಡಿ ಅಂತ ಹೇಳಿದರು. ಅಕ್ರಮ ಮರಳು ಸಾಗಾಣಿಕೆ ಅವ್ಯವಹಿತವಾಗಿ ಸಾಗಿದೆ. ಬಹುತೇಕ ಟಿಪ್ಪರ್ಗಳಿಗೆ ನಂಬರ್ ಪ್ಲೇಟುಗಳೇ ಇಲ್ಲ. ಅಧಿಕ ಭಾರ, ರಾತ್ರಿ ಹೊತ್ತು ಕಾನೂನು ಬಾಹಿರವಾಗಿ ಸಾಗಾಣಿಕೆ ನಡೆಸ್ತಿವೆ ಅಂತ ವರದಿಗಳು ಟಿವಿ ಮತ್ತು ದಿನಪತ್ರಿಕೆಗಳಲ್ಲಿ ಪ್ರಸಾರವಾಗ್ತಿದ್ರು. ಯಾವೊಬ್ಬ ಅಧಿಕಾರಿಯಾಗಲಿ ಜನಪ್ರತಿನಿಧಿಯಾಗಲಿ ತಡೆಯಲು ಪ್ರಯತ್ನಿಸಿರುವುದು ಹಲವು ಅನುಮಾನಗಳಿಗೆ ಕಾರಣ ಎಡೆ ಮಾಡಿಕೊಟ್ಟಿದೆ. ಭೂವಿಧಿ ವಿಜ್ಞಾನ ಇಲಾಖೆಯ ಅಧಿಕಾರಿಗಳಾಗಲಿ, ತಹಸೀಲ್ದಾರರಾಗಲಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಲಿ, ಶಾಸಕರಾಗಲಿ ಸ್ಥಳಕ್ಕೆ ಭೇಟಿ ನೀಡಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳದಿರುವುದು ಅಧಿಕಾರಿಗಳ, ಜನಪ್ರತಿನಿಧಿಗಳ ಬೇಜವಾಬ್ದಾರಿತನ ಮತ್ತು ಕರ್ತವ್ಯ ಲೋಪಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇದನ್ನು ನಿಲ್ಲಿಸದಿದ್ದರೆ ಅದರ ವಿರುದ್ಧ ಒಂದು ಹೋರಾಟವನ್ನೇ ರೂಪಿಸಬೇಕಾಗುತ್ತೆ ಅಂತ ಹಲವು ಪ್ರತಿಭಟನಾಕಾರರು ಎಚ್ಚರಿಕೆಯನ್ನು ನೀಡಿದರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಗರಡಿ ಕಳಕಮಲ್ಲೇಶ್ ಮತ್ತು ಅಧ್ಯಕ್ಷ ಶಿವಕುಮಾರ್ ನಾಯಕರಿಗೆ ಮನವಿ ಪತ್ರವನ್ನು ನೀಡುವ ಮೂಲಕ ತುರ್ತು ನಿರ್ಧಾರ ಪ್ರಕಟಿಸಲು ಆಗ್ರಹಿಸಿದರು. ಗುರುವಾರದಂದೇ ಪೂರ್ವ ನಿಗದಿಯಾಗಿದ್ದ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಅಧ್ಯಕ್ಷ ಶಿವಕುಮಾರ್ ನಾಯಕರ ಅಧ್ಯಕ್ಷತೆಯಲ್ಲಿ ನಡೆಸಿ ಸದಸ್ಯರೊಂದಿಗೆ ಚರ್ಚಿಸಿ ಕೆಲ ಸದಸ್ಯರ ವಿರೋಧದ ನಡುವೆಯೇ ಎರಡು ಸಾವಿರ ಹನ್ನೆರಡರಲ್ಲಿ ನಿಗದಿಯಾಗಿದ್ದ ರಸ್ತೆಯ ಮಧ್ಯದಿಂದ ಇಪ್ಪತ್ತೊಂದೂವರೆ ಇಪ್ಪತ್ತೊಂದೂವರೆ ಒಟ್ಟು ಚರಂಡಿಯಿಂದ ಚರಂಡಿಗೆ ನಲವತ್ತ್ಮೂರು ಫೀಟ್ ಅಗಲ ಮಾಡುವ ನಿರ್ಧಾರವನ್ನು ಮೇಲಧಿಕಾರಿಗಳಿಗೆ ಕಳುಹಿಸಿ ಪರವಾನಗಿ ಪಡೆಯಲಾಗುವುದಂತ ನಿರ್ಧಾರವನ್ನು ಪ್ರಕಟಿಸಿದರು. ಈ ನಿರ್ಧಾರಕ್ಕೆ ಸಾರ್ವಜನಿಕರು ಒಪ್ಪುತ್ತಾರೋ ಅಥವಾ ಮತ್ತೆ ಪ್ರತಿಭಟನೆಗಿಳಿತಾರೋ ಕಾದು ನೋಡಬೇಕಿದೆ. ಈ ಪ್ರತಿಭಟನೆಯಲ್ಲಿ ಹತ್ತಾರು ಮಹಿಳೆಯರು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ರು. ಆರಕ್ಷಕರು ಬಿಗಿ ಬಂದೋಬಸ್ತನ್ನು ನೀಡಿದರು.
Subscribe now and press the bell icon. Never miss an update.